Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ವ್ಲಾಗ್ ಏನು ಶೇರ್ ಮಾಡಿಲ್ಲ. ಸೊ ಹೊರಗಡೆ ನೈಟಿಗೆ, ಸಂಡೆ ವ್ಲಾಗ್ ಇದು. ನೈಟಿಗೆ ಡಿನ್ನರ್ಗೆ ಹೊರಗಡೆ ಹೊರಟ್ವಿ. ಸೊ ಇಲ್ಲಿ ತಲಪಾಕಟ್ಟಿ ಬಿರಿಯಾನಿ ಅನ್ನೋ ಜಾಗ ಇದೆ ನ್ಯೂ ಬೆಲ್ ರೋಡಲ್ಲಿ. ಸೊ ಅಲ್ಲಿ ಹೋಗಿ ಬಿರಿಯಾನಿ ಟ್ರೈ ಮಾಡೋಣ ಅಂತ ಬಂದ್ವಿ. ಮೊದಲಿಗೆ ಇದು ಕೈಮಾ ಉಂಡೆ ಆಯಿಲಲ್ಲಿ ಫ್ರೈ ಮಾಡಿರೋದು. ಸೊ ಮಟನ್ ಇದು. ಸೊ ಅದನ್ನು ಆರ್ಡ್ರ್ ಮಾಡಿದ್ವಿ. ಅಂದರೆ ಇಲ್ಲಿ ತಲಪಾಕಟ್ಟಿ, ದಿಂಡಿಗಲ್ ತಲಪಾಕಟ್ಟಿ ಬಿರಿಯಾನಿ ಇದು ತುಂಬ ಚೆನ್ನಾಗಿರುತ್ತೆ, ತಮಿಳ್ನಾಡು ಸ್ಟೈಲು. ಸೊ ಹಂಗಾಗಿ ಇಲ್ಲಿ ಬಂದಿದ್ದು. ತುಂಬ ದಿವಸ ಆಗಿತ್ತು ಹೊರಗಡೆ ನಾನ್ ವೆಜ್ ತಿಂದು. ಹಾಗಾಗಿ ಸರಿ, ಯಶು ಮಧ್ಯಾಹ್ನ ಕೂಡ ಊಟ ಮಾಡಿಲ್ಲ, ಅವನು ಅಷ್ಟು ವೇಟ್ ಮಾಡ್ತಾಯಿದ್ದ. ನಾವು ವೀಡಿಯೋ ಶೂಟ್ ಮಾಡ್ತಾಯಿದ್ದಲ್ಲ, ಅದಕ್ಕೋಸ್ಕರ ವೇಟ್ ಮಾಡು ಅಂದರೂ ಕೂಡ ವೇಟ್ ಮಾಡ್ತಾ ಇರಲಿಲ್ಲ. ಅಮ್ಮ ಬೇಗ ಮಾಡು, ಎಷ್ಟೊತ್ತು ಮಾಡ್ತೀಯ ಅಂತ ಹೇಳ್ತಾ ಇದ್ದ. ಸೊ ಹಂಗಾಗಿ ನಾವೆಲ್ಲ ನಗ್ತಾಯಿದ್ವಿ. ಅವನಿಗೆ ಎಷ್ಟು ಇಷ್ಟ ಅಂದರೆ ನಾನ್ ವೆಜ್ಜು ಅಷ್ಟು ಇಷ್ಟ, ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಎಲ್ಲ ರೇಗಿಸ್ತಾ ಇದ್ವಿ. ಹಾಗೆ ಅವನಿಗೆ ಅವರಪ್ಪ ಹೇಳ್ತಾಯಿದ್ರು, ತಿಂದು ಎಕ್ಸ್ಪ್ರೆಷನ್ ಕೊಡು ಅಂತ. ಸೊ ಅದಕ್ಕೆ ಅವನು ಸುಮ್ಮನೆ ಆಗಿಬಿಟ್ಟ. ಆಮೇಲೆ ನಮ್ಮ ಅಕ್ಕ ತಿಂದು ಹೇಗಿದೆ ಅಂತ ಹೇಳಿದರು. ಸೊ ಇವಾಗ ಯಶು ಅದನ್ನು ಪೀಸ್ ಮಾಡಿ ತೋರಿಸ್ತಾ ಇದ್ದಾನೆ. ಇದು ಬಂದು ಕೈಮಾ ಉಂಡೆ, ಅಂದರೆ ಮಟನಲ್ಲಿ ಮಾಡ್ತಾರಲ್ಲ, ಸೊ ಸಾರು ಮಾಡ್ತಾರೆ, ಈ ಥರ ಆಯಿಲಲ್ಲಿ ಫ್ರೈ ಕೂಡ ಮಾಡ್ತಾರೆ. ಆ ಮಿಂಟ್ ಚಟ್ನಿ ಅಂತೂ ತುಂಬ ಚೆನ್ನಾಗಿತ್ತು. ಈಗ ಯಶು ತಿಂತಾ ಇದ್ದಾನೆ. ಸೊ ಅದರಲ್ಲಿ ಆ ಮಿಂಟ್ ಚಟ್ನಿ, ಈರುಳ್ಳಿ ಎಲ್ಲ ಇಟ್ಕೊಂಡು ತಿಂತಾ ಇದ್ದಾನೆ. ಅವನಿಗೆ ಹಸಿವು ತಾಳಕ್ಕಾಗ್ತಾಯಿಲ್ಲ. ನಾನ್ ವೆಜ್ ಅಂದರೆ ಅವನಿಗೆ ಅಷ್ಟು ಪ್ರಾಣ. ಅದೇ ನಾನ್ ವೆಜ್ ಮನೇಲಿ ಮಾಡಿದರೆ ಅವ್ನಿಗೆ ಅಷ್ಟು ಇಷ್ಟ ಆಗಲ್ಲ. ಹೊರಗಡೆ ಫುಡ್ ಅಂದರೆ ತುಂಬ ಜಂಪ್ ಮಾಡ್ತಾನೆ ಅವನು. ಸೊ ಮಧ್ಯಾಹ್ನ ನಾನು ಟೊಮೆಟೊ ಗೊಜ್ಜು ಅನ್ನ ಮಾಡಿದ್ದೆ, ಮೊಟ್ಟೆ ಮಾಡಿದ್ದೆ. ಸೊ ಅವನಿಗೆ ಅದಿಷ್ಟ ಆಗಿಲ್ಲ. ಈ ಕಡೆ ನಮ್ಮ ಅಕ್ಕ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತಾ ಇದ್ದು, ತುಂಬ ಚೆನ್ನಾಗಿದೆ ಅಂತ. ಸೊ ನೀವು ಯಾರಾದರೂ ಆ ಕಡೆ ಹೋದರೆ ಖಂಡಿತ ಟ್ರೈ ಮಾಡಿ. ಅಲ್ಲಿ ಮಾತಾಡ್ತಾ ಇದ್ದಿದ್ದೆಲ್ಲ ವೀಡಿಯೋ ಮಾಡಿದೆ. ಸೊ ನಮ್ಮ ಯಜಮಾನ್ರು ತಲಪಾಕಟ್ಟಿ ಅಂತ ಎಕ್ಸ್ಪ್ರೆಷನ್ ಎಲ್ಲ ಕೊಡ್ತಾಯಿದ್ದಾರೆ. ಬಟ್ ಬ್ಯಾಕ್ಗ್ರೌಂಡಲ್ಲಿ ಹಾಡು ಹಾಕಿದ್ದು ನಾನು ಗಮನಿಸಿಲ್ಲ. ಸೊ ಹಂಗೇನೆ ವಿಡಿಯೋ ಮಾಡಿದೆ. ಆಮೇಲೆ ಎಡಿಟ್ ಮಾಡಬೇಕಾದ್ರೆ ಗೊತ್ತಾಗ್ತಾ ಇದೆ ಸೊ ಹಾಡು ಹಾಕಿದ್ದಾರೆ ಅಂತ. ಹಾಗೆ ಹಾಕಿದರೆ ಮತ್ತೆ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಮ್ಮ ಯಜಮಾನರು ರಾಜ್ಕುಮಾರ್ ಸ್ಟೈಲಲ್ಲೆಲ್ಲ ಹೇಳಿ ತೋರಿಸ್ತಾ ಇದ್ದಾರೆ ತಲಪಾಕಟ್ಟಿ ಅಂತ. ಸೊ ಅದೆಲ್ಲ ಚೆನ್ನಾಗಿ ಫನ್ನಿಯಾಗಿತ್ತು. ಬಟ್ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ ಅನ್ಫಾರ್ಚುನೇಟ್ಲಿ. ನಮ್ಮ ಯಶು ಕೂತ್ಕೊಂಡು ಕೇಳು ಕೇಳು, ಹೋಗಿ ಕೇಳು, ಎಷ್ಟೊತ್ತಿಗೆ ಕೊಡ್ತಾರೆ ಕೇಳು ಅಂತೆಲ್ಲ ಹೇಳ್ತಾ ಇದ್ದ.
ಸೊ ಅವನಿಗೆ ಅಷ್ಟು ಹಸಿವಾಗಿತ್ತು. ಮಮ್ಮಿ ಹೇಳು, ಬೇಗ ಬರೋಕ್ಕೆ ಹೇಳು ಅಂತ. ನಾವು ಬೇಗನೆ ಹೋಗಿದ್ವಿ, 8:30ಗೆಲ್ಲ ಹೋಗಿದ್ವಿ. ಬಟ್ ಆದರೂ ಅವನಿಗೆ ಹಸಿವು ತಾಳೋಕ್ಕಾಗ್ತಾಯಿಲ್ಲ. ನಾನ್ ವೆಜ್ ಅಂದರೆ ಈ ನಾಯಿಗೆ ಸ್ಮೆಲ್ ಬರುತ್ತೆ ನೋಡಿ, ಅದೇ ಥರ ನಮ್ಮ ಯಶು. ನಮ್ಮ ಮನೇಲಿ ಒಂದು ನಾಯಿ ಇತ್ತು ಸ್ನೂಪಿ ಅಂತ. ಅದಕ್ಕೆ ನಾನ್ ವೆಜಲ್ಲಿ ವಾಸನೆ ಬಂತಂದರೆ ಬಂದು ಅಡುಗೆ ಮನೇಲಿ ಕುತ್ಕೊಂಡು ಬಿಡೋದು. ಹಾಗೆ ನಮ್ಮ ಯಶಿಗೆ ನಾನ್ ವೆಜ್ ಅಂದರೆ ಅವ್ನು ತಡ್ಕೊಳ್ಳೋದೇ ಇಲ್ಲ. ಅದು ಎಕ್ಸ್ಪೆಷಲಿ ಹೊರಗಡೆ ಹೋದಾಗಂತೂ ಅವನಿಗೆ ತುಂಬ ಇಷ್ಟ. ಅದಕ್ಕೆ ನಮ್ಮ ಯಜಮಾನ್ರು ರೇಗಿಸ್ತಾಯಿದ್ರು, ನಾನ್ ವೆಜ್ ಅಂದರೆ ಸಾಕು ಆ ಹೆಸರನ್ನ ಕೂಡ ತಿಂತಾನೆ ಅವನು ಅಂಥವನು ಅಂತೆಲ್ಲ ರೇಗಿಸ್ತಾಯಿದ್ರು. ತುಂಬ ಫನಿ ಫನಿಯಾಗೆಲ್ಲ ಜೋಕ್ ಮಾಡ್ತಾಯಿದ್ರು ನಮ್ಮ ಯಜಮಾನ್ರು. ಬಟ್ ನಾನು ಅದೆಲ್ಲ ಶೇರ್ ಮಾಡೋಕ್ಕಾಗಿಲ್ಲ. So I am very sorry. ಇದಾದಮೇಲೆ ಅವನಿಗೆ ಲಾಲಿಪಾಪ್ ಎಲ್ಲ ಬಂತು. ಸೊ ನಾವು ಬೇರೆ ಒಂದು ಆರ್ಡ್ರ್ ಮಾಡಿದ್ವಿ, ಬಟ್ ಅದು ಬಂದಿಲ್ಲ. ನನಗೆ ಹೆಸ್ರೇನೋ ಮರ್ತೋಗ್ಬಿಟ್ಟಿದೆ. ಸೊ ತುಂಬ ಚೆನ್ನಾಗಿತ್ತು. I mean Tamil Nadu dish. So ಈ ಸರ್ವ್ ಮಾಡೋ ಹುಡುಗ ಬಂದ. ಅದಕ್ಕೆ ಕೇಳ್ತಾ ಇದ್ದೆ ನಮ್ಮ ಯಜಮಾನ್, ಬೇಗ ತೊಗೊಂಡು ಬಾ, ಇಲ್ಲ ಅಡುಗೆ ಮನೆಯಲ್ಲೇ ನುಗ್ಗಿಬಿಡ್ತಾನೆ ಅವನು ಅಂತ. ಅದಕ್ಕೆ ಆ ಹುಡುಗನೂ ನಗ್ತಾ ಇದ್ದ. ಸೊ ಹಿಂಗೆ ಫನ್ನಿಯಾಗಿ ಮಾತಾಡ್ಕೊಂಡಿದ್ರು. ಸೊ ಇದೆಲ್ಲ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತಲೇ ಶೂಟ್ ಮಾಡಿದೆ. ಬಟ್ ಏನು ಮಾಡೋದು, ಮ್ಯೂಸಿಕ್ ಹಾಕಿದ್ರು, ಹಾಗಾಗಿ ಶೇರ್ ಮಾಡೋಕ್ಕಾಗಿಲ್ಲ. ಹಾಗೆ ಸಾರು ಕೂಡ ಕುಡಿತಾ ಇದ್ದ ಯಶು. ಸಾರು ಕಣೋ ಅಂದರೆ ಇರಲಿ ಪರವಾಗಿಲ್ಲ ನಡೆಯುತ್ತೆ ಅಂತ ಇದ್ದ. ಅದಕ್ಕೆ ನಮ್ಮ ಯಜಮಾನರು ತಗೋ ಈ ಎಲೆ ಕೂಡ ತಿಂದ್ಬಿಡು ಅಂತ ಕೊಡ್ತಾಯಿದ್ರು. ಸೊ ಫನ್ನಿಯಾಗಿ ಚೆನ್ನಾಗಿತ್ತು ನೈಟ್ ಡಿನ್ನರು. ಸೊ ಟೇಸ್ಟಿಯಾಗಿ ಕೂಡ ಇತ್ತು ಊಟ ಅಂತೂ. ತಮಿಳ್ನಾಡು ಸ್ಟೈಲ್ ಅಲ್ವಾ, ನನಗೆ ಮೊದಲೇ ತಮಿಳ್ನಾಡು ಸ್ಟೈಲ್ ಅಂದರೆ ತುಂಬ ಇಷ್ಟ. ಸೊ ಹಾಗೆ ಮಾತಾಡ್ಕೊಂಡು ಕೂತ್ಕೊಳ್ತಾ ಇದ್ವಿ. ಸೊ ಅವ್ನು ತೋರಿಸ್ತಾ ಇದ್ದ ಕರಿ ಕರಿ ಅಂತ ಯಶು. ಸೊ ನಿಮ್ಗೆ ಕಾಣಿಸ್ತಾ ಇರಬೇಕು, ನೀನು ಕರಿ ಮಮ್ಮಿ, ನೀನು ಕರಿ ಮಮ್ಮಿ ಅಂತ ಹೇಳ್ತಾ ಇದ್ದ. ಕೇಳು ಇನ್ನೂ ಎಷ್ಟೊತ್ತಾಗುತ್ತೆ ಅಂತ. ಅದಕ್ಕೆ ನಾನು ಹೇಳ್ತಾ, ಯಾಕೋ ಯಶು ಹಿಂಗೆ ಆಡ್ತಾ ಇದೆಯಾ, ಎಷ್ಟು ವರ್ಷ ಆಯಿತು ಊಟ ಮಾಡಿ ಅಂತಂದರೆ 2 ವರ್ಷ ಆಯಿತು ಊಟ ಮಾಡಿ ಅಂತ ಇದ್ದ. ಸೊ ನೋಡು 2 ವರ್ಷ ಆಯ್ತಂತ ನಿನ್ನ ಮಗ ತಿಂದು ಇನ್ನೂ ಊಟ ಮಾಡಿಲ್ಲ ಅಂತೆಲ್ಲ ರೇಗಿಸ್ತಾಯಿದ್ರು. ಚೆನ್ನಾಗಿತ್ತು. ಚೆನ್ನಾಗಿ ಒಂದು ದಿವಸ ಫ್ಯಾಮಿಲಿ ಒಟ್ಟಿಗೆ ಸ್ಪೆಂಡ್ ಮಾಡೋದು. ಸೊ ಈ ಥರ ಔಟಿಂಗ್ ಎಲ್ಲ ಹೋದರೆ ಏನೋ ಒಂಥರ ಖುಷಿ. ತಿನ್ನೋಕ್ಕೆ ಅನ್ನೋದಕ್ಕಿಂತ ಟೈಮ್, ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತೀವಲ್ಲ, ಅದು ತುಂಬ ಇಂಪಾರ್ಟೆಂಟು. ಆ ಟೈಮೇ ನಮ್ಮ ಬಾಂಡಿಂಗ್ನ ಚೆನ್ನಾಗಿಡೋದು. ಯಾರೇ ಆಗಲಿ ತಿನ್ನೋಕೆ ಹೋಗ್ತೀವಿ ಅನ್ನೋದು ಒಂದು ನೆಪ ಮಾತ್ರ ಅಷ್ಟೇ. ಸೊ ಟುಗೆದರ್ ಟೈಮ್ ಏನಿದೆ ನೋಡಿ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಫ್ಯಾಮ್ಲಿ ಒಟ್ಟಿಗೆ ಕೂಡ ನೀವು ತಿನ್ನೋಕ್ಕೆ ಹೋಗಬೇಕು ಅಂತಲ್ಲ, ಒಂದು ವಾಕ್ ಹೋದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾವೆಷ್ಟು ಇನ್ನೊಬ್ಬರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತೀವಲ್ವ, ಅಷ್ಟು ನಮ್ಮ ಬಾಂಡಿಂಗು, ಕಮ್ಯುನಿಕೇಷನ್ನು ಎಲ್ಲ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಲಾಲಿಪಾಪ್ ಏನೋ ಆರ್ಡ್ರ್ ಮಾಡಿದ ಫಸ್ಟು. ಸೊ ಅದು ಬಂತು, ಅವನ ಎಕ್ಸ್ಪ್ರೆಷನ್ ನೋಡಿ ಹೆಂಗಿದೆ. ಅದಕ್ಕೆ ನಮ್ಮ ಯಜಮಾನ್ರು ಹಂಗೆ ಮಲ್ಕೊಂಡ್ಬಿಟ್ಯಾ ಕಣೋ ಅಂತ ಇದ್ದರು. ಸೊ ನಮ್ಮ ಯಶು ಫುಲ್ ಎಂಜಾಯ್ ಮಾಡ್ತಾನೆ ನಾನ್ ವೆಜ್ ಫುಡ್ ಅಂದರೆ. ಸೊ ನಮ್ಮ ಯಶು ಅಂತಲೇ ಅಲ್ಲ, ಎಲ್ಲರೂ ಎಂಜಾಯ್ ಮಾಡ್ತಾರೆ. ಆಬ್ವಿಯಸ್ಲಿ ನಮ್ಮ ಯಶು ಒಂದು ಕೈ ಮೇಲೆ. ಮೊದಲು ತುಂಬ ತಿಂತಾ ಇದ್ದ, ಈ ನಡುವೆ ಸ್ವಲ್ಪ ಕಮ್ಮಿ ಮಾಡಿದ್ದಾನೆ. ಮನೇಲಿ ಸಂಡೇ ಆದರೆ ಬೇಕೇ ಬೇಕು ಅಂತ ಹಠ ಮಾಡೋನು. ಸೊ ಈ ನಡುವೆ ಅಷ್ಟೇನು ಕೇಳಲ್ಲ ಮನೇಲಿ. ನಾನು ಮನೇಲೇ ಮಾಡ್ತೀನಿ ಅಂತಂದೆ. ನಮ್ಮ ಅಕ್ಕ ಬೇಡ ಬಾ ಹೊರಗಡೆ ಹೋಗೋಣ ಅಂತ ಮಧ್ಯಾಹ್ನನೇ ಹೇಳಿದ್ಲು. ಸೊ ನಾನು ಅಂದೆ ಮಧ್ಯಾಹ್ನ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, 3 o'clock ಮೇಲೆ ಎಲ್ಲಿ ಹೋಗೋದು ಅಂದಿದ್ದಕ್ಕೆ ಸರಿ ನೈಟ್ ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದು. ಅದಾದಮೇಲೆ ಬಿರಿಯಾನಿ ಆರ್ಡ್ರ್ ಮಾಡಿದ್ದು, ಒಂದು ಮಟನ್ ಬಿರಿಯಾನಿ, ಒಂದು ಚಿಕನ್ ಬಿರಿಯಾನಿ, ಆಮೇಲೆ ಒಂದು 2 ಜ್ಯೂಸ್ ಆರ್ಡ್ರ್ ಮಾಡಿಕೊಂಡು ಡಿನ್ನರ್ ಮುಗಿಸ್ಕೊಂಡ್ವಿ. ಸೊ ವೀಡಿಯೋ ಶೂಟ್ ಮಾಡ್ತಾ ಇರೋದಕ್ಕೆ ಎಷ್ಟು ನೋಡಿ ಹೆಂಗೆ ಮಾಡ್ತಾ ಇದ್ದಾನೆ, ಅವ್ನ ಬಾಯಲ್ಲಿ ನೀರು ಬರ್ತಾಯಿದೆ ಅಂದ್ಬಿಟ್ಟು ಬೇಗ ಬೇಗ ಮಾಡು ಅಂತ ಇದ್ದ. ಸೊ ನಿಮ್ಮ ಮನೇಲಿ ನಿಮಗೂ ಬಾಂಡಿಂಗ್ ಎಲ್ಲ ಚೆನ್ನಾಗಾಗಬೇಕು ಅಂತಂದರೆ ಒಬ್ಬರ ಜೊತೆ ಒಬ್ಬರು ಟೈಮ್ ಸ್ಪೆಂಡ್ ಮಾಡಿ, ಅವಾಗೇ ಬಾಂಡಿಂಗ್ ಚೆನ್ನಾಗಿರೋ. ಟೈಮ್ ಎಷ್ಟು ಕೊಡ್ತೀವಲ್ಲ ಫ್ಯಾಮಿಲಿಗೆ ಅದು ತುಂಬ ಇಂಪಾರ್ಟೆಂಟು. ಸೊ ಅದೇ ನಮ್ಮನ್ನ ಏನಂತಾರೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕೋಪ ಅದರಿಂದೆಲ್ಲ ಕಾಪಾಡೋದು. ದುಡ್ಡು ಖರ್ಚು ಮಾಡೇನೆ ನಾವು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇಲ್ಲ. ಮನೇಲಿ ಒಂದು ಕಾಫಿ ಟೀ ಕುಡುಕ್ತಾ ಮಾತಾಡ್ಕೊಂಡಿದ್ರು ಕೂಡ ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಬಟ್ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ನಾವು ಇರಬೇಕು, ಅವಾಗೇ ಚೆನ್ನಾಗಿರೋದು. ಸೊ ಇದು ಒಂದು ಸಣ್ಣದಾದ ಎಕ್ಸ್ಪೀರಿಯನ್ಸ್ ಮಾತು. ಸೊ ನಿಮ್ಗೆ ಇಷ್ಟ ಆದರೆ ನಿಮ್ಮ ಲೈಫಲ್ಲೂ ಅಪ್ಲೈ ಮಾಡಿಕೊಡಿ. ಸೊ ಆಲ್ರೆಡಿ ಅಪ್ಲೈ ಮಾಡ್ಕೊಂಡಿದ್ದೀರಾ ಅಂತಂದರೆ ಸೊ ನನ್ನ ಜೊತೆ ಕಮೆಂಟಲ್ಲಿ ಶೇರ್ ಮಾಡಿ, ನನಗೂ ಖುಷಿ ಆಗುತ್ತೆ. ಸೊ ನಾನು ಏನಾದರೂ ಕಲಿಯೋದಿದ್ರೆ ಖಂಡಿತ ಕಲಿತೀನಿ. ನಮ್ಮ ಯಶ್ ಅಂತೂ ಫುಲ್ ಖುಷಿಯಾಗ್ಬಿಟ್ಟ. ಸೊ ಇದಾದಮೇಲೆ ಜ್ಯೂಸ್ ಆರ್ಡ್ರ್ ಮಾಡಿದ್ವಿ. ಸೊ ಅವನಿಗೆ ಚಾಕ್ಲೇಟ್ ಚಿಲ್ ಅಂತ. ಸೊ ಇದು ಬಂದು ಮ್ಯಾಂಗೋ ಮಿಸ್ಟ್, ಚೆನ್ನಾಗಿತ್ತು, ಹುಳಿ ಹುಳಿಯಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಸೊ ಹಂಗಾಗಿ ನನಗೆ ಗೊತ್ತಿತ್ತು ಹುಳಿ ಇರುತ್ತೆ ಅಂತ, ಹಂಗಾಗಿ ಅದನ್ನು ಆರ್ಡ್ರ್ ಮಾಡಿದ್ದೆ. ಈ ಕಚ್ಚಾ ಮ್ಯಾಂಗೋ ಚಾಕ್ಲೇಟ್ ಎಲ್ಲ ತಿಂದರೆ ಹೇಗಿರುತ್ತೆ ನೋಡಿ, ಅದೇ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಸೊ ಅವನು ಮೊದಲು ನೀನು ಅದು ಟ್ರೈ ಮಾಡು ಚಾಕ್ಲೇಟ್ದು, ನಾನು ಇದು ಟ್ರೈ ಮಾಡ್ತೀನಿ ಅಂತ ಅಂದ.
1 ಮಿನಿಟ್ ಅದಕ್ಕೆ ಟ್ರೈ ಮಾಡೋಣ. 1 ಮಿನಿಟ್. ಯಾವ್ದನ? ನೀನ್ ಕುಡಿತಾ ನನ್ ಬಾಯ್ ಒಂಥರ. ನಾನೇನೋ ಆ ಥರ ಬಂದ್ರೆ
ಯಶ್ ಎಷ್ಟು ಚೆನ್ನಾಗಿ ಕುಡ್ದ ಅಲ್ಲ ಬೇಬಿ?
ಎಷ್ಟು ಫುಲ್ ಲೈಫ್ ಅಂದ್ರೆ ಆಗೋಗುತ್ತೆ.
ಅಯ್ಯೋ ಖಾಲಿ ಮಾಡಿಬಿಟ್ಟೇನೋ ಸುಬ್ಬ.
ಫುಲ್ ಕುಡಿಯೋದು.
ಅದು ಬೆಟ್ರ್ ಆಗಿದೆ, ಚೆನ್ನಾಗಿದೆ. ಆ್ಯಪಲ್ ಅಲ್ಲ, ಮ್ಯಾಂಗೋನ.
ಮ್ಯಾಂಗೋ ಮಿಸ್ಟ್
ಒಳ್ಳೆ ಒಳ್ಳೆ ಚೆನ್ನಾಗಿದೆ.
ಚೆನ್ನಾಗಿದೆಲ್ಲ.
ಸಾಕು ಸಾಕು ಕೊಡು ನೀವು.
ಕುಡಿ ಕುಡಿ.
ನಾ ಸಾಕಮ್ಮ, ಏನು ಮಿಕ್ಸಮ್ಮ?
ಅಯ್ಯೇ.
ಸಾಕು ಕೊಡು. ಅದು ಚಾಕ್ಲೇಟು, ಅದು ಹೊಟ್ಟೆ ಕಲ್.
ಮಾ ಇಸ್ಕೋ ಅಮ್ಮ ನೀನು, ಏನಮ್ಮ ನೀನು?
ಅದು ಚಾಕ್ಲೇಟ್.
ಸೋಂಪು ಸೋಂಪು ಏನಲ್ಲ.
ಫೋನ್ ಮಾಡ್ತೀನಿ.
ಹಾಂ, ಕೈ ತೋರಿಸು.
ನಾಯ್ಡುನಾ? ಹಾಂ, ತಳಪ ಕಡ್ದಾಗಲೇ ಗೊತ್ತಾಯ್ತು ನನಗೆ.
ಯಾರು? ಹಾಂ, ನಾಯ್ಡುಸ್ ಎಲ್ಲ ಹಂಗೆ.
ಸರಿ ಸರಿ ಎಷ್ಟು.
ಫ್ರೆಶ್ ಆಗಿ ಸ್ಟಾರ್ಟ್ ಮಾಡು.
ಅದೇ
ಮೊದಲೇ ನಾನು ಹೊಟ್ಟೆ ಫುಲ್ಲು.
ಎಷ್ಟು ಸ್ವಲ್ಪ ಕಚ್ಚಿ. ನನ್ನ ಮಗನಿಗೆ ತುಂಬ ಇಷ್ಟ ಇದು, ನನ್ನ ಮಗನಿಗೆ ತುಂಬ ಇಷ್ಟ.
ಹಾಂ,
ಹೊರಗಡೆ ಹೋಗಿ ನೋಡಿ ಹೆಂಗೆ ಬ್ಯಾಟಿಂಗ್ ಮಾಡ್ತಾರೆ.
ಸರಿ ನಡೀರಿ. ಏನು?
ಏಯ್.
ಈ ಸಮಯ ಶೃಂಗಾರಮಯ.
ಬಾಯ್.
ಯಶು, ಹಾಡು ಹಾಡು ಯಶು. ನಿನ್ನ ಫೇವ್ರೇಟ್ ಹಾಡು ಯಾವುದಾದ್ರು.
ನಂಗೆ ನಿದ್ದೆ ಬರ್ತಿದೆ ನೋಡಿ ಅಮ್ಮ.
ಹಾಂ,
ಯಾವ ಆಡ್ತಾ ನಿದ್ದೆ ಬರ್ತದೆ.
ನನ್ನ ಇಟ್ಟಿದೆಯಲ್ಲ ರಾಜ ನೀನು, ನನ್ನ ಬಂಗಾರ ರಾಜ.
ಅಲ್ಲಿ ನಿನ್ಕಿಂತ ಹೈಟ್.
ಕೊರಿಯನ್ ಸ್ಟ್ರೀಟ್ ಫುಡ್ ಅಂತ ನೋಡಿ, ಕೊರಿಕೆನ್.
ಹ್ಞೂ,
ಜಾಸ್ತಿ ಇಲ್ಲ.
ಸೊ ಇವಾಗ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ನಮ್ಮ ಯಶು ಭರ್ಜರಿ ಬ್ಯಾಟಿಂಗ್ ಮಾಡ್ದ ಅಲ್ವಾ ಯಶು?
ಚರಿ ಅಂದರೆ ಒಂದು ಸುಮ್ಮನೆ.
ನೋಡಿ ಕಾಲು ಹೆಂಗಿಟ್ಕೊಂಡವ್ನೆ. ಏಯ್ ಇಳ್ಸೋ ಕಾಲು, ಇಳಿಸ್ತೀಯ ಇಲ್ವಾ ಇವಾಗ? ಸರ ಕೂರು ಕೂರು ಸರಿಯಾಗಿ,
ಅಮ್ಮ, ನಂಗೆ ನಿದ್ದೆ ಬರ್ತಿದೆ, ಹೋಗಮ್ಮ.
ಸರ ಕೂರ್ ರಜಾ.
ಎಷ್ಟೋ ಇವಾಗ ತಾನೇ ತಿಂದಿದ್ದೆ ಹೆಸರು.
ಹೋಗುತ್ತೆ ಅಮ್ಮ, ನಂಗೆ ನಿದ್ದೆ ಬರುತ್ತಲ್ಲ.
ನಾನು ನೋಡ್ತೀನಿ, ಅದೇ ಮನೆಗೆ ಹೋದ್ಮೇಲೆ ಅದು ಹೆಂಗೆ ಎಷ್ಟು ನಿದ್ದೆ ಹೊಡ್ತೀಯ.
ಎಷ್ಟು ಬೇಗ ನಿದ್ದೆ ಮಾಡ್ತೀಯ ಅಂತ ನೋಡ್ತೀನಿ ನಾನು.
ಆಯ್ತು.
ಮಲಗಿಲ್ಲ ಅಂದರೆ
100 ರೂಪಾಯಿ ಫೈನ್.
ನನ್ನ ಕಾಲು ನಿನ್ನ ತಲೆ ಮೇಲೆ.
ಕಾಲ್ನ ಕೆಳಗಡೆ ಇಡೋದು ಹೇಳ.
ಗಾರು ನಮ್ಮಯ್ಯ.
ಶೃಂಗಾರ ಸ್ವಾಮಿಯಯ್ಯ ಅಂತೆ. ಈ ಸಮಯ ಶೃಂಗಾರ ಸ್ವಾಮಿಯಯ್ಯ ಅಂತೆ. ಹಾಡು ಹಾಡೋ ಥರ ಇದ್ರಲ್ಲ ಅದು ಬೇಡೋರ್ ಥರನೇ ಇದೆ.
ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪ.
ಅಯ್ಯಪ್ಪೋಯ್ ಅಯ್ಯಪ್ಪೋಯ್ ಸುಮ್ಮನೆ ಬಿಡ್ರಪ್ಪೋಯ್.
ಸ್ವಾಮಿ ತಿಂಡಕ ತೋಂ ತೋಂ ಅಯ್ಯಪ್ಪ ತಿಂಡಕ ತೋಂ ತೋಂ ಸ್ವಾಮಿ.
ತೋಮ್ ಅಯ್ಯಪ್ಪ ತಿಂದಕ್ಕತ್ತು ಅದೇ ತಿಂದಿಯಲ್ಲ ಈಗ.
ಚೆನ್ನಾಗಿ ನಾನ್ ವೆಜ್ ತಿಂದು
ಹಾಂ
ಸ್ವಾಮಿ ಶರಣಂ ಅನ್ನೋದು.
ಇವಾಗ ಸ್ವಾಮಿ ಶರಣ, ಸ್ವಾಮಿ ಶರಣ.
ಹಾಂ
ಕುಚ್ ಭಿ ಕುಚ್ ಭಿ
कुछ भी बोलते हैं.
ಕುಚ್ ಭಿ ಬೋಲ್ತಾ ಹೈ, ಕ್ಯಾ ಕರ್ನಾ.
ಈ ನನ್ನ ಮಗ ಈ ಕಡೆ ಕನ್ನಡನಲ್ಲ, ಈ ಕಡೆ ಹಿಂದಿನಲ್ಲ, ಈ ಕಡೆ ಪೂರಾ ಹಿಂದಿ ಅವನು ಈ ಕಡೆ ಯಾವ ದಾಸೆ ಬಿಟ್ಟು.
ಮತ್ತೆ
ಏನ್ ಬೇಕಾದ್ರೂ ಮಾತಾಡು, ಆದ್ರೆ ಅದ್ರಲ್ಲಿ ಒಂದ್ ಸ್ವಲ್ಪ.
ಇಷ್ಟ ಆಯ್ತಾ? ಈಗ ನಾವು ತಿಂತೀವೋ ಹಾಂ ಏನು
ಹಂಗೆ ತಿನ್ಬೇಕು ಮತ್ತೆ.
ಹೆಂಗೆ? ಅದಕ್ಕೆ ಮಧ್ಯಾಹ್ನ ಊಟ ಮಾಡಿರ್ಲಿಲ್ವಾ? ಹೊಟ್ಟೆ ಖಾಲಿ ಇಟ್ಕೊಂಡು ಹೋಗಿದೆ ತಾನೆ ನೀನು? ಹಾಂ, ಹೊಟ್ಟೆ ಖಾಲಿ ಇಟ್ಕೊಂಡು ಹೋಗಿದೆ ನೋಡು.
ಒಂದು ಜಾಣ
ಜಾನನ ಕೋನ.
ಪೈಸಾ ವಸೂಲ್, ಫುಲ್ ಪೈಸಾ ವಸೂಲ್ ಮಾಡೋಣ ತಾನೇ ಯಶು?
ಹೌದು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ತುಂಬ ತುಂಬ ಇಲ್ಲ, ಫಸ್ಟ್ ಟೈಮ್ ಹೋಗಿದ್ದಲ್ವ ನಮ್ಮ ಇಬ್ರಿಗೆ?
ಅದಕ್ಕಂತ ಪೈಸಾ ವಸೂಲ್ಗೆ ನೀನು ತುಂಬ ಸೊ
ಅಲ್ಲಿಂದ ಎತ್ಕೊ ಬಂದವನು.
ನಂಗೊಂದು ಸೊಂಪು ಕೊಡ. ವಾರೇ ವಾ, ಹೆತ್ತಪ್ಪನಿಗೆ ಒಂದು ಸೋಂಪು ಕೊಡೋಕೆ ಮಾಡಲ್ಲ ನೀನು?
ಇದು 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 ನನ್ನ ಫ್ರೆಂಡ್ಸ್ಗೆ.
ಅಲ್ಲ, ಒಂದು ಸೋಂಪು ಕೊಡಲ್ಲ ಹೆತ್ತಪ್ಪನಿಗೆ, ಫ್ರೆಂಡ್ಸ್ ಕೊಡ್ತೀಯಾ? ಹಾ, ವಾರೇ ವಾ, ಇದೇ ಬೇಜಾರಲ್ಲ ಅಂತ ತಿಂದು ಬಿಡು ಸೋಂಪು. ನಾಳೆ ಅಷ್ಟೇ ನೋಡೋದು ಈಗ ಎರಡು ಇರಲ್ಲ.
ನನ್ನ ಬ್ಯಾಗ್ ಹಾಕೊಂತೀನಿ. ಅವ್ವ, ಹೊಸ ಬಟ್ಟೆ.
ನಾನು ಬಟ್ಟೆಗೆ ಹಾಕಿದ್ದೀನಿ, ಇವಾಗ ಹಾಕಿದ್ದೀನಿ.
ಅವ್ವ ಅಂತೇರಿ.
ಯವ್ವ ಅಮ್ಮ ಅಮ್ಮಪ್ಪ ಏನು ಎಷ್ಟು ದೀಪ ಹಾಕೋದು ತೆಗಿತೀನಿ.
ಆಂಟಿ.
ಅಮ್ಮ, ಇವತ್ತು ನಾನು ಇಲ್ಲಿ ನೆನಪಿದೆ ತಾನೆ?
ಎಲ್ಲಿ?
ಇಲ್ಲೇ ಮಲ್ಕೊಳೋದು.
ಏನಕ್ಕೆ?
ಅವನೆಲ್ಲಿ ಮಲ್ಕೋತಾನಂತ.
ಮಲ್ಕೋ.
ಹೌದು.
ಮಲ್ಕೋ.
ಹೌದು.
ಮಲ್ಕೋ.
ಇಲ್ಲ ನೋಡು, ನಾನು ಸ್ಪೈಡರ್ ಮ್ಯಾನ್.
ಸರಿ, ಮಲ್ಕೋ ನೋಡೋಣ.
ನಾನು ನಿನ್ನೆ ನಮ್ಮ ಸ್ಕೂಲಲ್ಲಿ ಇರು,
ಎಲ್ರಿಗೂ ಗುಡ್ ನೈಟ್, ಬಾಯ್. Bye bye, good night, bye.
ನಮ್ಮ ಸ್ಕೂಲಲ್ಲಿ ಸುಮ್ಮನಿರು.
ಚೂ. ಹಾಂ, ನಾನು ಸುಮ್ಮನೆ ಇರ್ತಾ, ಆಮೇಲೆ ಮತ್ತೆ ಮಾತಾಡ್ತಾ ನಂಗೆ ಮಾಡಲಿ.
ನಮ್ಮ ಸ್ಕೂಲಲ್ಲಿ
ಹೇಳು.
ಇದೆಯಲ್ಲ, ಈ ಗಾಡಿ 2 ಲ್ಯಾಕ್ಸ್ ಹಾರ್ಸ್ ಪವರ್ ಕೊಡುತ್ತೆ, 2 ಲ್ಯಾಕ್ಸ್ ಹಾರ್ಸ್ ಪವರ್. ಇದು ಇದೆಯಲ್ಲ ಇಂಜಿನ್, ಹಾಟ್ ವೀಲ್ಸ್ ಇಂಜಿನ್ ಇದು.
ಯಶೋ, ಇದರಲ್ಲಿ ಫ್ರಂಟಲ್ಲಿ ಯಾರು ಕುತ್ಕೋತಾರೆ? ಡ್ರೈವರ್ ಸೀಟಲ್ಲಿ?
ಫ್ರಂಟಲ್ಲಿ ನಾನು ಒಬ್ಬನೇ ಇರೋದು,
ಪಕ್ಕದಲ್ಲಿ?
ಪಕ್ಕದಲ್ಲಿ ಯಾರು ಇಲ್ಲ.
ಏ, ಅವತ್ತೇನೋ ಹೇಳ್ದಲ್ಲ ನಾನು ಅವತ್ತು
ಏ, ಇದು ಒನ್ ಸೀಟರ್.
ನನ್ನ ಹೆಂಡ್ತಿ ಅಂತ ಹೇಳಿದ್ದೆ.
ಅವತ್ತು
ಎಷ್ಟು ಸುಮ್ಮನೆ.
ಹೌದು, ನೀನು ಚಿಕ್ಕವನ್ ಇರ್ಬೇಕಾದ್ರೆ ಹಂಗೆ.
ಅವತ್ತು ಹೇಳ್ತಾನೆ ನಾನು ಪಕ್ಕದಲ್ಲಿ ನಾನು ಹೆಂಡತಿ ಅಂತ ಹೇಳ್ದ ತಾನೆ ನೀನು?
ಯಾವಾಗ?
ಲೇ, ಅಷ್ಟು ಬೇಗ ಹೆಂಡತಿಗೆ ಫೆರಾರಿ ಕಾರ್ ರೆಡಿ ಮಾಡಿಟ್ಟ ನೋಡು.
ಅವ್ನು ಚಿಕ್ಕವನಿದ್ದ.
ಈ ಅಪ್ಪನಿಗೆ ಒಂದು ಅಂಬಾಸಿಡರ್ ಕಾರ್ ಕೂಡ ಇಸ್ಕೊಟ್ಟಿಲ್ಲ ಇನ್ನು.
ಅಲ್ಲ,
ಏನು ಹೆಂಡತಿಗೆ ಫೆರಾರಿ ಕಾರು, ಅಪ್ಪನಿಗೆ ಅಂಬಾಸಿಡರ್ ಕಾರು, ಸೆಕೆಂಡ್ ಹ್ಯಾಂಡ್ ಅದು ಅಪ್ಪನ.
ಅದ್ರಲ್ಲಿ ಏನು ಬೇಜಾರಿಲ್ಲ, ಅದೇನು ತಪ್ಪಿಲ್ಲ ಯಶು.
ಅದೇ ಅದು ನೋಡು, ಡ್ರೀಮ್ ಹೆಂಗೆ ಇಟ್ಕೊಂಡು ನೋಡು ಹೆಂಡತಿಗೆ.
ಇದು one seater F1 car. ಇಲ್ಲಿ ಮುಂದೆ ಇದೆಯಲ್ಲ ಇದು.
ಸರಿ, ಇವಾಗಲಾದ್ರೂ ಹೇಳು, ಫ್ರಂಟಲ್ಲಿ ಯಾರು ಕೂತ್ಕೋತಾರೆ ಹೇಳು.
ಫ್ರಂಟಲ್ಲಿ ನಾನು ಒಬ್ಬನೇ. ಇದು F1 car daddy.
ಸರಿ, ಬೇರೆ ಕಾರಲ್ಲಿ ಯಾರು ಕೂತ್ಕೋತಾರೆ?
ಬೇರೆ ಕಾರಲ್ಲಿ ನಾನು, ಮಮ್ಮಿ, ಪ್ರಿಯಮ್ಮ, ನೀನು.
ಈಗ ಬೇಡ, ಈಗ ಬೇಡ, ಹುಷಾರಾಗ್ಬಿಡ್ಬಿಡ, ಕರೆಕ್ಟಾಗಿ ಹೇಳು.
ಈಗ ಬೇಡ, ಬೇಡವಾ? ಬೇಡ ಈಗ, ಬೇಡ ಬೇಡ ಈಗ.
ಅಲ್ಲ, ಹುಷಾರಾಗಿ ಹುಷಾರಾಗ್ಬಿಡ ಹೇಳು. ಸರಿ, ಇವಾಗ ಕಾರು, ಹಾಂ, ನಿನ್ನ ಕಾರಲ್ಲಿ ಯಾರು ಹೇಳು ಹೋಗ್ಲಿ.
ಏನಿಲ್ಲ, ಏನಿಲ್ಲ. ನನ್ನ ಕಾರಲ್ಲಿ ನೀನು, ಮಮ್ಮಿ, ಡ್ಯಾಡಿ ಅಷ್ಟೇ.
ನೀನು ಮಮ್ಮಿ ಡ್ಯಾಡಿ ಏನು?
ನೀನು, ಮಮ್ಮಿ,
ನಾನು ಮಮ್ಮಿನೇ.
ನೀನು, ಮಮ್ಮಿ,
ಹಾಂ
ಪ್ರಿಯಮ್ಮ, ನಾನು.
ಹಾಂ ಹ್ಞೂ.
ನಾನೆಲ್ಲ ಕೂತ್ಕೊಳ್ಳಿ, ನೀನೆಲ್ಲ ಕೂತ್ಕೋತೀಯ ಮತ್ತೆ?
ನೀನಾ? ನಾನು ಡ್ರೈವರ್ ಸೀಟ್, ನಾನು ಡ್ರೈವರ್ ಸೀಟ್.
ಡಿಕ್ಕಿನಲ್ಲಿ ಕೂತ್ಕೊಂಡು.
ನೀನು, ಮಮ್ಮಿ ನನ್ನ ಪಕ್ಕ, ನೀನು ಹಿಂದೆ.
ಯಾಕೆ ನಾನು ಹಿಂದೆ?
ಯಾಕೆ ನಿಂಕ?
ಮತ್ತೆ ನೀನು ಹೆಂಡತಿಗೆ ಎಲ್ಲಿ ಕುಣಿಸ್ತೀಯ?
ಇಲ್ಲ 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 ಇಲ್ಲ, ನೀನು ನನ್ನ ಪಕ್ಕ, ಮಮ್ಮಿ ನೀನು ಹಿಂದೆ.
ಮೇಲ್ಗಡೆ ಟಾಪ್ ಮೇಲೆ ಕುಣಿಸ್ತೀಯ? ಹ್ಞೂ, ಹಾಂ,
ಕಂಪನಿ ಕೊಡಕ್ ನೀನಿದೆಯಲ್ಲ.
ಕಂಪ್ನಿ ಅಲ್ಲ, ಕಂಪ್ನಿಲಿ ಒಂದು ಶೇರ್ ಕೂಡ ಕೊಡಲ್ಲ ನಾನು. ಸ್ಕೂಲ್ ಇದೆ ನಾಳೆ ರಾಜ.
ಓ,
ಹೋಗು ಮಲ್ಕೋ, ಹೋಗಿ ಬಂದು ಮಲ್ಕೋ. ಬಾಯ್, ಗುಡ್ ನೈಟ್ ಎಲ್ರಿಗೂ, ಗುಡ್ ನೈಟ್, ಶುಭರಾತ್ರಿ.
ಗುಡ್ ನೈಟ್ ಎಲ್ಲರೂ.
Bye bye, tata, good bye.
ತಗೋ ಮಲ್ಕೋ, ಗಿಫ್ಟ್ ತಗೊಂಡು ಬಟ್ಟೆ ಬಿಚ್ಚಿ, ಬಟ್ಟೆ ಚೇಂಜ್ ಮಾಡು, ಬಟ್ಟೆ ಚೇಂಜ್.